ಇವತ್ತಿನ ವಿಶೇಷತೆ ಏನು ಅಂತಂತಂದ್ರೆ, ಜಗತ್ತಿನಲ್ಲಿ ನಗುರುವರಧಿಕಂ, ಗುರುವಿಗಿಂತಲೂ ದೊಡ್ಡವರು ಯಾರೂ ಇಲ್ಲ ಅಂತಕ್ಕಂಥದ್ದು ಒಂದು ಭಾವನೆ. ಸಂಸ್ಕೃತದಲ್ಲಿ ಅದೊಂದು ಶ್ಲೋಕ. ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಗುರುವನ್ನ ಹೋಲಿಸಿರ್ತಕ್ಕಂಥದ್ದು ಏಕೆ ಅಂತಕ್ಕಂಥದ್ದಾದ್ರೆ, ಸ್ಥಿತಿ, ಸೃಷ್ಟಿ ಮತ್ತು ಲಯಕರ್ತರಾಗಿರ್ತಕ್ಕಂಥ ಆ ತ್ರಿಮೂರ್ತಿಗಳಿಗೆ ಸಮಾನರಾಗಿರ್ತಕ್ಕಂಥ ಒಂದು ಸ್ಥಾನ ಮಾನ ಅಂತಕ್ಕಂಥದ್ದು ಏನಾದ್ರು ಇದ್ರೆ ಅದು ಗುರುವಿಗೆ ಅಂತಕ್ಕಂಥದ್ದಾಗಿದೆ.
ಮಹೇಶ್. ಇಲ್ಲ
ಆ ವರ್ಣ ಮಾತ್ರ ಕಲಿಸಿದಾತಂ ಗುರು ಅಂತಲೂ ಸಹ ಹೇಳ್ತಾರೆ. ಒಂದು ಅಕ್ಷರವನ್ನು ಕಲಿಸಿದ್ರು ಅವರು ಗುರು ಅಂತಕ್ಕಂಥದ್ದು. ಅರ ಮುನಿದ ಆ ಮುನಿದ್ರು ಸಹ ಗುರು ಕಾಯ್ತಾನೆ ಅಂತಕ್ಕಂಥದ್ದು ಶರಣರ ವಚನದಲ್ಲಿ ಬರ್ತದೆ. ಅಷ್ಟೇ ಅಲ್ಲದೆ ಎರಡಕ್ಷರದ ಗುರು ಎರಡಕ್ಷರದ ಶಿಷ್ಯನಿಗೆ ಎರಡಕ್ಷರದ ವಿದ್ಯೆಯನ್ನ ಕಲಿಸಿ, ಎರಡಕ್ಷರದ ಬುದ್ಧಿಯನ್ನು ರುಹಿ, ಎರಡಕ್ಷರದ ಸತ್ವವನ್ನು ತುಂಬಿ, ಎರಡಕ್ಷರದ ಸತ್ವವನ್ನು ಕೊಡ್ತಾ, ಎರಡಕ್ಷರದ ಗುರಿಯೆಡೆಗೆ ಎರಡಕ್ಷರದ ದಾರಿ ತೋರುವಂತ ಎರಡಕ್ಷರದ ಗುರುವಿಗೆ ಈ ಎರಡಕ್ಷರದ ಶಿಷ್ಯರಾಗಿರ್ತಕ್ಕಂಥ ನಾವುಗಳೆಲ್ಲ ಎರಡಕ್ಷರದ ಕರವನ್ನು ಮುಗಿದು ಎರಡಕ್ಷರದ ಶಿರವನ್ನು ಬಾಗಿಸ್ತೇವೆ ಅಂತಕ್ಕಂಥದ್ದು ಇವತ್ತಿನ ಮೊದಲ ವಾಕ್ಯವಾಗಿದೆ. ಮೇಡಮ್, ಈಗಾಗಲೇ ತಾವು ಹೇಳಿದ್ರಿ ತಮ್ಮ ಜನನ ಜಾವಗಲ್ಲು ತಾವು ಜನನ ಸ್ಥಳ ಅಂತೇಳಿ, ಆ ತಮ್ಮ ಜನ್ಮ ದಿನಾಂಕವನ್ನು ಹೇಳಿದ್ರಿ. ಆ ಮೂರು ಒಂದು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಹುಟ್ಟುತ್ತೀರಾ. ತಂದೆ ಹಿರಿಯಣ್ಣ ಶೆಟ್ರು ಅಂತೇಳಿ, ತಾಯಿ ಗೌರಮ್ಮ. ತಮಗೆ ಆ ಸೋದರ ಸೋದರಿಯರು ಬಂದು ಒಬ್ರು ಅಕ್ಕ ಬರ್ತಾರೆ, ಒಬ್ರು ತಂಗಿ ಮತ್ತು ಒಬ್ರು ತಮ್ಮ ಅಂತ. ಪ್ರಾಥಮಿಕ ಶಿಕ್ಷಣ ಒಂದರಿಂದ ಏಳರವರೆಗೂ ಜಾವಗಲ್ಲು, ಎಂಟು ಮತ್ತು ಹತ್ತರವರೆಗೂ ಸಹ ಜಾವಗಲ್ಲಲ್ಲೇ ತಮ್ಮ ಪ್ರೌಢ ಶಿಕ್ಷಣವೂ ಸಹ ಮುಗಿಯುತ್ತೆ. ಆ ನಂತರ ಆ, ಒಂದು ವರ್ಷ ಪಿ ಯು ಸಿಯನ್ನು ಮುಗಿಸ್ತೀವಿ ಅಂತ ಹೇಳ್ತೀರಾ. ಅಷ್ಟರಲ್ಲಿ ಆ, ತಮಗೆ ಮದುವೆ ಆಗ್ತದೆ ಅಂತಕ್ಕಂಥದ್ದನ್ನು ಹೇಳಿದೆ. ಮೇಡಮ್, ಈಗ ಮದುವೆ ಆಗೋದ್ಕಿಂತ ಮುಂಚೆನೆ ನಿಮಗೆ ಕೆಲಸ ಸಿಕ್ಕಿತ್ತು ಅಥವಾ ಆನಂತರ ಬಂದ ಮೇಲೆ ಕೆಲಸ ಆಯ್ತು ಮೇಡಮ್?
ಇಲ್ಲ ಇಲ್ಲ, ಮದುವೆ ಮಕ್ಕಳು ಎಲ್ಲ ಮುಗಿದ ಮೇಲೆ ನಾನು ಓದ್ಕೊಂಡಿದ್ದು.
ಹಾ
ನಮ್ಮ ಪರಿಸ್ಥಿತಿ ಕಷ್ಟ ಇತ್ತು.
ಹಾ ಹಾ ಹಾ
ನಮ್ಮ ಮನೆಯವರು ಅಂತ ಬುದ್ಧಿವಂತರಿಲ್ವಲ್ಲ, ಅದಕ್ಕೋಸ್ಕರ ನಾನು ಆಗ ಓದಿದ್ದು.
ಹಾ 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 ಹಾ
ಮನೆಯಲ್ಲೇ ಓದ್ಕೊಂಡು ಆಮೇಲೆ ಇಂಟ್ರು ಒಂದು ಜಾಬಿಗೆ ಕರೆದ್ರು.
ಹ್ಮ್
ಯಾವುದು ಅದ್ರ ಹೆಸರು ಮರ್ತದಿಂತ ಇದು. ಒಟ್ಟು ಹಿಂದಿ ನಾನು ಓದಿದ್ದು.
ಹಿಂದಿ ಹಾ ಹಾ
ಹಿಂದಿ ಮನೆಯಲ್ಲೇ ಓದ್ಕೊಂಡು ಆಮೇಲೆ ಅಪ್ಲಿಕೇಶನ್ ಹಾಕಿದಾಗ ಕರ ಅದೆಷ್ಟು ಚಿಕ್ಕಮಗಳೂರು ಜಿಲ್ಲೆಗೆ ಫಸ್ಟ್ ಇಪ್ಪತ್ತೊಂದು ನಂಬರ್ ತಗೊಂಡಿರೋದು.
ಹಾ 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 ಒಳ್ಳೇದು, ಒಳ್ಳೆ ವಿಚಾರ ಆಯ್ತು ಮೇಡಮ್.
ಅದಕ್ಕೆ ಫಸ್ಟು ಅವಾಗ ಹಿಂದಿ. ಆ ತಕ್ಷಣ ನನಗೆ ಅಪಾಯಿಂಟ್ ಕೊಟ್ಟರು.
ಹಾ ಆಯ್ತು. ಪ್ರಾಯಶಃ ಎಷ್ಟನೇ ಇಸ್ವಿ ಇರ್ಬೋದು ಮೇಡಮ್ ತಮಗೆ ಕೆಲಸ ಸಿಕ್ಕಿದ್ದು?
ಎಂಬತ್ತು ಅಲ್ಲ, ಎಂಬತ್ನಾಲ್ಕರಲ್ಲಿ ನಾವು ಬಾಳೆಹೊನ್ನೂರು ಬಿಟ್ಟಿದ್ದು.
ಹಾ ಹ್ಮ್.
ತಡ್ರಿ, ಎಷ್ಟನೇ ಇಸ್ವಿ ಅಂತಂದರೆ.